ನಮಸ್ಕಾರ ನನ್ನ ಸ್ನೇಹಿತರೆ, welcome back to my YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಯುಗಾದಿ ಹಬ್ಬ ಹೇಗೆ ಮಾಡಿದ್ರಿ? ನಾನಂತೂ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದ್ವಿ. ತುಂಬ ಅರ್ಥಪೂರ್ಣವಾದ ಯುಗಾದಿ ನಾವು ಆಚರಣೆ ಮಾಡಿದ್ವಿ. ನಾವಿಲ್ಲಿ ಮೊದಲಿಗೆ ಬೇಗ ಎದ್ದು ಎಣ್ಣೆ ಎಲ್ಲ ಬಿಸಿ ಮಾಡಿದ್ವಿ. ಎಣ್ಣೆ ಬಿಸಿ ಮಾಡಿ ನಂತರ ಮನೆಯೆಲ್ಲ ಮಕ್ಕಳು ಮತ್ತು ನಮ್ಮ ಯಜಮಾನರು ಎಣ್ಣೆ ಎಲ್ಲ ಹಚ್ಕೊಂಡು ಅಭ್ಯಂಜನ ಸ್ನಾನ ಮಾಡಿದ್ರು. ನಂತರ ನಾನು ಮನೆಯೆಲ್ಲ ಶುಚಿ ಮಾಡಿ ಮನೆ ಮುಂದೆ ರಂಗೋಲಿ ಎಲ್ಲ ಹಾಕಿ ನಮ್ಮ ಅಡುಗೆ ಮನೆ ಮತ್ತು ದೇವರ ಮನೆಯನ್ನೆಲ್ಲ ನಾನು ಪೂಜೆ ಮಾಡೋದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೆ. ನಂತರ ಮನೆ ಬಾಗಿಲಿಗೆ ಮಾವಿನ ತೋರಣ ಕಟ್ಟಿ ಬೇವಿನ ಸೊಪ್ಪು, ಮಾವಿನ ಎಲೆಗಳನ್ನೆಲ್ಲ ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ಪೂಜೆಗಳನ್ನು ಸ್ಟಾರ್ಟ್ ಮಾಡಿದ್ವಿ. ಹಬ್ಬ ಮಂಗಳವಾರ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಯಾವಾಗಲೂ, ಮಂಗಳವಾರ ಹಬ್ಬ ಬಂದರೆ ಹೊಸ ಬಟ್ಟೆಗಳನ್ನು ಹಾಗೆ ಧರಿಸ್ಬಾರ್ದು, ನಾವು ಮೊದಲಿಗೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಹೊಸ ಬಟ್ಟೆಯ ಮೂಲೆಗೆ ಅರಿಶಿನ ಹಚ್ಚಿ ನಂತರ ಆ ಬಟ್ಟೆನ ಧರಿಸ್ಕೊಂಡ್ರೆ ಯಾವುದೇ ದೋಷಗಳು ನಮಗೆ ನಾಟೋದಿಲ್ಲ ಅಂತ ಹೇಳಿ. ಹಾಗಾಗಿ ನಾನು ಈ ಸರಿ ಮಂಗಳವಾರ ಬಂದಿರೋದ್ರಿಂದ ಹೊಸ ಬಟ್ಟೆಗಳನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಮಕ್ಕಳುಗಳಿಗೆಲ್ಲ ಕೊಟ್ವಿ. ಮಕ್ಕಳೆಲ್ಲ ಹೊಸ ಬಟ್ಟೆ ಹಾಕ್ಕೊಂಡ್ರು. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಬಂದಿದ್ದರು. ಎಲ್ಲ ಬಂದಿರೋದ್ರಿಂದ ಹಬ್ಬದ ಊಟ ನಾನು ಇಲ್ಲೇ ಮಾಡಿದ್ದೆ. ಹಬ್ಬದ ಊಟಕ್ಕೆ ಕಡಲೆಕಾಳು ಉಸ್ಲಿ, ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟಿನ ಸಾರು, ಒಬ್ಬಟ್ಟು, ಮೆಣಸಿನ್ಕಾಯಿ ಬಜ್ಜಿ, ಹೀಗೆ ತರಾವರಿ ಅಡುಗೆಗಳನ್ನೆಲ್ಲ ಮಾಡಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ಯುಗಾದಿ ಹಬ್ಬದ ಊಟನ ಎಲ್ಲರೂ ಸವಿದ್ವಿ. ಅಡುಗೆಗಳು ಮಾತ್ರ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲ ಖುಷಿಯಿಂದ ಊಟ ಮಾಡಿದ್ರು. ನಂತರ ಮಕ್ಕಳೆಲ್ಲ ಹೊಸ ಬಟ್ಟೆ ಹಾಕ್ಕೊಂಡಿದ್ರಲ್ಲ, ಹಾಗಾಗಿ ಅಜ್ಜಿ ತಾತನ ಆಶೀರ್ವಾದ ಪಡ್ಕೊಬೇಕು ಅಂತ ಎಲ್ಲರೂ ಆಶೀರ್ವಾದ ತಗೊಳ್ತಾ ಇದ್ವಿ. ಯುಗಾದಿ ಹಬ್ಬ ಅಂದರೆ ವರ್ಷಕ್ಕೊಂದ್ಸರಿ ಬರುವ ಹಬ್ಬ. ಯುಗಾದಿ ಹಬ್ಬದಲ್ಲಿ ಹೇಗೆ ಹಳೇ ಬೇರು ಹೊಸ ಚಿಗುರು ಎರಡೂ ಸೇರಿ ಹೊಸತನ ಅನ್ನೋದು ಬೆಳಗುತ್ತೋ ಹಾಗೆ ನಾವು ಹಿರಿಯರ ಆಶೀರ್ವಾದದೊಂದಿಗೆ ಹಿರಿಯರು ಮತ್ತು ಕಿರಿಯರು ಇಬ್ಬರೂ ಸೇರಿ ಹಬ್ಬಗಳನ್ನು ಆಚರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆಶೀರ್ವಾದ ಎಲ್ಲ ಪಡೆದ ನಂತರ ನಮ್ಮ ಮಾವ ಎಲ್ಲರಿಗೂ ಯುಗಾದಿ ಹಬ್ಬದ ಪ್ರಯುಕ್ತ ಎಲ್ರಿಗೂ ಇಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ. ಎಲ್ಲರೂ ಅವ್ರವ್ರ ದುಡ್ಡನ್ನು ಇಸ್ಕೊಂಡು ಖುಷಿಯಾಗಿ ಎಲ್ಲರೂ ತುಂಬಾ ಸಂಭ್ರಮಿಸಿದ್ರು. ನಂತರ ಎಲ್ಲ ಹಬ್ಬ ಎಲ್ಲ ಮುಗಿಸಿ ಊಟ ಎಲ್ಲ ಮುಗಿಸಿ ತುಂಬಾ ಟಯರ್ಡಾಗಿತ್ತು. ಬೆಳಗಿನ ಜಾವ ಬೇಗ ಎದ್ದಿದ್ದರಿಂದ ತುಂಬಾ ಟಯರ್ಡಾಗಿತ್ತು. ಹಾಗಾಗಿ ಎಲ್ಲೂ ಹೋಗೋದಕ್ಕಾಗಲಿಲ್ಲ. ತುಂಬ ಬಿಸಿಲು ಬೇರೆ ಬಂದ್ಬಿಟ್ಟಿತ್ತು. ಹಾಗಾಗಿ ಎಲ್ಲ ಟಯರ್ಡ್ ಆಗಿಬಿಟ್ಟಿದ್ವಿ. ಸ್ವಲ್ಪ ಹೊತ್ತು ಎಲ್ಲರೂ ರೆಸ್ಟ್ ಮಾಡೋಣ ಅಂತ ಹೇಳಿ ಎಲ್ಲರೂ ಮಲ್ಕೊಂಬಿಟ್ಟು ನಂತರ ಸಂಜೆ ಬೇಗ ಎದ್ದು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನಂತರ ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ದೇವ್ರ ದೀಪ ಹಚ್ತಾ ಇದ್ದೀನಿ. ಅತ್ತೆ ಮತ್ತು ಮಕ್ಕಳು ಎಲ್ಲರೂ ಅತ್ತೆ ಮನೆ ಹತ್ರ ಹೋಗಿದ್ದರು ಹಬ್ಬದ ಮುಗಿಸ್ಕೊಂಡು. ನಾವು ಏಕೆಂದರೆ ಮಾರನೇ ದಿನ ನಾವು ಮನೆ ದೇವರ ದೇವಸ್ಥಾನದ ಜಾತ್ರೆ ಇತ್ತು. ನಾವು ಹಾಗಾಗಿ ಜಾತ್ರೆಗೆ ಹೋಗೋದ್ರಿಂದ ಬೆಳಗಿನ ಜಾವ ಬೇಗ ಇಲ್ಲಿ ಮನೆ ಬಿಡಬೇಕಾಗುತ್ತೆ. ಹಾಗಾಗಿ ಮಕ್ಕಳು ಇದ್ದರೆ ಇಲ್ಲಿ ಅವ್ರಿಗೂ ನಿದ್ದೆಗೆ ತೊಂದರೆ ಆಗುತ್ತೆ ಅಂತ ಅವ್ರನ್ನೆಲ್ಲ ಅಜ್ಜಿ ಮನೆಗೆ ಕಳಿಸಿದ್ವಿ. ಅವ್ರ ಅಜ್ಜಿ ಮನೆಗೆ ಹೋದ್ಮೇಲೆ ನಾವಿಲ್ಲಿ ಮನೆ ದೀಪ ಎಲ್ಲ ಹಚ್ಚಿ ದೇವ್ರ ಪೂಜೆ ಎಲ್ಲ ಮಾಡಿ ನಂತರ ನಾನು ಮತ್ತು ನನ್ನ ಓನರ್ ಆಂಟಿ ಮತ್ತು ನಮ್ಮ ಫ್ರೆಂಡು ನಾವೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಇಲ್ಲಿ ಎಲ್ಲ ದೇವ್ರ ಪೂಜೆಗಳನ್ನೆಲ್ಲ ಮುಗಿಸಿ ನಂತರ ಹೋಗಬೇಕಾಗಿತ್ತು. ನಾನಿಲ್ಲಿ ಪಕ್ಕದಲ್ಲಿ ಪ್ಲೇಗಿನಮ್ಮ ಅಂತ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರನೇ. ಆ ದೇವಸ್ಥಾನಕ್ಕೆ ಮುಡಿ ಕಟ್ಟಿಟ್ಟಿದ್ದೆ, ಮಡ್ಲಕ್ಕಿ ಕೊಡಬೇಕಿತ್ತು. ಹಾಗಾಗಿ ಮಡ್ಲಕ್ಕಿನ ರೆಡಿ ಮಾಡಿಟ್ಟಿದ್ದೆ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಹೋಗಿ ಕೊಟ್ಬಿಟ್ಟು ಬರಬೇಕು ಅಂತ, ಆದರೆ ಟೈಮೇ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಯುಗಾದಿ ಹಬ್ಬದ ಕ್ಲೀನಿಂಗ್ ಕೆಲಸ ಎಲ್ಲ ತುಂಬ ಜಾಸ್ತಿ ಇತ್ತು. ಹಾಗಾಗಿ ಹೋಗಿ ಕೊಟ್ಟು ಬರೋದಕ್ಕೆ ಆಗಿರಲಿಲ್ಲ. ಬಿಡು, ಹೇಗಿದ್ರೂ ಮಂಗಳವಾರ ಬಂದಿದೆ ಯುಗಾದಿ ಹಬ್ಬ, ಅವತ್ತೇ ಹೋಗಿ ಹೆಂಗೂ ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಬರೋಣ ಅಂತ ಎಲ್ಲ ಮಾತಾಡಿಕೊಂಡು ಮಡ್ಲಕ್ಕಿ ಕೊಟ್ಬಿಟ್ಟು ಬರೋಣ ಅಂತ ಹೊರಟಿದ್ವಿ. ಹಾಗಾಗಿ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ನಾವು ದೇವಸ್ಥಾನಕ್ಕೆ ರೆಡಿಯಾಗಿದ್ವಿ. ನೋಡಿ, ದೇವಸ್ಥಾನಕ್ಕೆ ಹೋಗೋದು ಅಂದರೆ ಹಬ್ಬಗಳ ದಿನ ಏನೋ ಒಂಥರ ಖುಷಿ ಆಗುತ್ತೆ. ಏಕೆಂದರೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲಸನೇ ಮಾಡ್ತಾ ಇರ್ತೀವಿ. ಮನೆ ಕೆಲಸ ಮಾಡೋದ್ರಿಂದ ರೆಡಿ ಆಗಬೇಕು ಅಂತ ಅನಿಸೋದೇ ಇಲ್ಲ. ಆದರೆ ಹೀಗೆ ದೇವಸ್ಥಾನಕ್ಕೆಲ್ಲಾದರೂ ಹೋಗಬೇಕು ಅಂದರೆ ಮಾತ್ರನೇ ನಾವು ಗೃಹಿಣಿಯರು ರೆಡಿ ಆಗೋದು. ಇಲ್ಲ ಅಂದರೆ ಆ್ಯಸ್ ಯೂಶ್ವಲ್ ನಮ್ಮ ನೈಟಿನಲ್ಲೇ ನಮ್ಮ ಅರ್ಧ ದಿನ ಏನು ಫುಲ್ ದಿನ ನಾವು ಕಳೆದು ಬಿಡ್ತೀವಿ, ಯಾವುದೇ ಹಬ್ಬ ಆಗಿರ್ಬೋದು ಏನಾದರೂ ಆಗಿರ್ಬೋದು. ಹಾಗಾಗಿ ಹಬ್ಬದ ದಿನನಾದರೂ ನೀಟಾಗಿ ನಾವು ರೆಡಿಯಾಗಿ ತಂದಿರ್ತಕ್ಕಂತಹ ಹೊಸ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಒಂದು ರೌಂಡ್ ದೇವಸ್ಥಾನಕ್ಕೆ ಹೋಗಿ ಬಂದರೆ ನಮಗೆ ಸಮಾಧಾನ. ನೋಡಿ, ಇದೆ ಪ್ಲೇಗಿನಮ್ಮ ದೇವಸ್ಥಾನ, ಇಲ್ಲಿ ನಮ್ಮ ಮನೆ ಪಕ್ಕನೇ ಇರೋದು. ಈ ದೇವಸ್ಥಾನದ ಜಾತ್ರೆ ಕೂಡ ನಡೆಯುತ್ತೆ. ನೆಕ್ಸ್ಟ್ ವೀಕ್ ಜಾತ್ರೆ ಇರೋದು, ನೆಕ್ಸ್ಟ್ ಮಂಗಳವಾರ ಜಾತ್ರೆ ಇದೆ ದೇವಸ್ಥಾನದ್ದು. ಪಾಂಪ್ಲೆಟ್ ಎಲ್ಲ ಕೊಟ್ಟರು ನಮಗೆ, ದೇವಸ್ಥಾನದ ಜಾತ್ರೆ ಇದೆ ಅಂತ ಎಲ್ಲ ಹೇಳಿ ನಾವಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಂತರ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದ್ವು. ಇದು ಕೂಡ ನಮ್ಮ ಮನೆ ಆಪೋಸಿಟೇ ಇದೆ, ತುಂಬ ಹತ್ತಿರದಲ್ಲೇ ಇದೆ ದೇವಸ್ಥಾನಗಳೆರಡೂ. ಮಂಗಳವಾರ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನನೂ ಓಪನ್ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋದ್ವಿ. ನಾವು ಹೋಗೋಷ್ಟ್ರಲ್ಲಿ ಆಲೇ ನಮ್ಮ ಫ್ರೆಂಡ್ ಬಂದು ಕೂತ್ಕೊಂಡಿದ್ರು.
ಅವರಿಬ್ಬರನ್ನ ಮಾತಾಡಿಸ್ಕೊಂಡು ನಂತರ ನಾವು ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿ ನಾವು ಒಳಗಡೆ ಹೋದ್ವಿ. ಅವರಿಬ್ಬರು ಅಲ್ಲೇ ಕೂತ್ಕೊಂಡಿದ್ರು. ನಾವು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ರು ಇಬ್ಬರೂ. ಯಾವುದೇ ದೇವಸ್ಥಾನಕ್ಕೆ ನಾವು ಪ್ರಥಮವಾಗಿ ಹೋದರೆ ನಮಗೆ ಸಿಗೋದೇ ಗಣಪತಿ. ವಿಘ್ನ ವಿನಾಶಕ ವಿಘ್ನೇಶ್ವರ ದರ್ಶನ ಮುಗಿಸ್ಕೊಂಡು ನಾವು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ತಾ ಇದ್ದೀವಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಶಾಂತವಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಬೆಳಗ್ಗೆಯಿಂದ ಮಾಡಿರ್ತಕ್ಕಂತಹ ಕೆಲಸಗಳ ದಣಿವು ಎಲ್ಲ ಎಲ್ಲರಿಗೂ ಕಮ್ಮಿ ಆಗಿಬಿಡುತ್ತೆ ಅಲ್ವಾ ಸ್ನೇಹಿತರೆ? ಇಷ್ಟಾಗಿತ್ತು ನನ್ನ ಯುಗಾದಿಯ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಬುಧವಾರದ ವಿಡಿಯೋ ಬರುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬೆಲ್ ಐಕನ್ನ ಒತ್ತೋದನ್ನು ಮಾತ್ರ ಮರಿಬೇಡಿ. Thanks for watching my videos.